ನೆನ್ನೆ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ನನ್ನ ಪಕ್ಕದಲ್ಲೇ ಕೂತಿದ್ದೆ ಮೂರು ಸಲ ಚುನಾವಣೆ ಸೋತವನೇ ಹುಡುಗ ಮೂರು ಸಲ ಏನಾದ್ರು ಚುನಾವಣೆ ಸೋತಂತವ್ರು ಮನೆ ಬಿಟ್ಟು ಆಚೆನೆ ಬರ್ತಾ ಇರಲಿಲ್ಲ ಆದ್ರೂ ಪರವಾಗಿಲ್ಲ ಓಡಾಡ್ತಾವನೆ ಅಂತ ಆ ಪುಣ್ಯಾತ್ಮ ನನಗೆ ತಟ್ಟಿದ್ರು ನನ್ನೆ ಅವ್ರ ಮಾತು ಆ ಮಾತಿನ ಹಿಂದಿನ ಅರ್ಥ ನಮ್ಮ ಒಳಗಡೆ ಇರ್ತಕ್ಕಂಥ ಬೆಂಕಿ ಅದನ್ನ ಹೊರಗ್ ತಗೊಂಡ್ ಬರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ನನ್ನ ನಮ್ಗೆ ಬಹಳ ಸ್ಫೂರ್ತಿ ಕೊಟ್ಟಿದ್ದಾರೆ ಅಣ್ಣ ನಾನು ಇವತ್ತು ಸಂಸದ ಆಗ್ತಕ್ಕಂಥದ್ದು ಶಾಸಕನಾಗ್ತಕ್ಕಂಥದ್ದು ಅದು ನನ್ನ ಗುರಿ ಅಲ್ಲ ನನ್ನ ಗುರಿ ಒಂದೇ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರಂತ ನಾಯಕ ಈ ರಾಜ್ಯಕ್ಕೆ ಅನಿವಾರ್ಯ ಅಂತಕ್ಕಂಥದ್ದು ಕೇವಲ ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಕಳೆದ ಎರಡು ಎರಡು ಕಾಲು ವರ್ಷದಿಂದ ಈ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದಾಗಿಂದ ಎಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ಬೋದು ಯಾವ ಹಂತದ ದುರಾಡಳಿತ ಯಾವ ಹಂತದ ವೈಫಲ್ಯತೆಗಳು ಯಾವ ಮಟ್ಟದ ಭ್ರಷ್ಟಾಚಾರ ಸ್ವಾರ್ಥ ದ್ವೇಷದ ರಾಜಕಾರಣ ಬಹುಶಃ ಹಲವಾರು ರಾಜಕೀಯ ಪಕ್ಷಗಳು ರಾಜಕೀಯ ನಾಯಕರುಗಳು ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗಿಂದ ಆಡಳಿತ ಮಾಡಿದ್ದಾರೆ ನೀವೆಲ್ಲ ನೋಡಿದ್ದೀರಿ ಸನ್ಮಲ್ಯ ದೇವೇಗೌಡರು ಸಾಹೇಬರ ವಯಸ್ಸಿನ ಹಿರಿಯಕರು ಆದರೆ ಈ ಮಟ್ಟದ ರಾಜಕೀಯದ ದ್ವೇಷ ಇತ್ತೀಚೆಗೆ ನಡೆದಂಥ ಘಟನೆ ಪಾಪ ಹದಿಮೂರು ವರ್ಷದ ಬಾಲಕಿ ಚಿಕ್ಕ ಪುಟ್ಟ ಬಾಲಕಿಯದು ಒಂಬತ್ತನೇ ಕ್ಲಾಸ್ ಓದ್ತಾ ಇತ್ತು ಮೂವತ್ತ್ ಮೂರು ವರ್ಷದ ಯುವ ಪೀಳಿಗೆ ಹನ್ನೊಂದು ಜನ ಸಾವನ್ನಪ್ಪಿದ್ರು ಯಾತಕ್ಕೋಸ್ಕರ ಆರ್ ಸಿ ಬಿ ಮ್ಯಾಚ್ ಗೆಲ್ತು ಅಂತ ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಕ್ರೆಡಿಟ್ ತಗೊಳದಕ್ಕೋಸ್ಕರ ಅವರು ಹನ್ನೊಂದು ಜನ ಆ ಮುಗ್ಧ ಯುವ ಜೀವಗಳು ಬಲಿಯಾಯ್ತಲ್ಲ ಇದು ಯಾವ ನ್ಯಾಯ ಹೌದು ಈ ತಾಲೂಕ್ನವರು ಒಬ್ಬರಾದ್ರು ಮನೋಜ್ ಅಂತ ಆರ್ ಪೇಟೆನಲ್ಲಿ ಒಬ್ಬ ಹುಡುಗ ತೀರ್ಕೊಂಡ ಮಂಡ್ಯ ಹುಡುಗ ರೀತಿ ಇದು ನಿಜಕ್ಕೂ ಕೂಡ ಇಂಥ ಘಟನೆಗಳು ನಾನು ಹೇಳಿದ ಇತ್ತೀಚೆಗೆ ನಡೆದಂತ ಘಟನೆ ಅದನ್ನು ಅರ್ಥಪಡಿಸಿ ಇನ್ನೂ ಸಾಕಷ್ಟು ವಿಚಾರಗಳಿದೆ ಬಹುಶಃ ಅದು ಸಮಾವೇಶಗಳಲ್ಲಿ ರಾಜಕೀಯ ವೇದಿಕೆ ಸಜ್ಜಾದಂತ ಸಂದರ್ಭದಲ್ಲಿ ಮಾತನಾಡೋಣ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಸಮೀಪದಲ್ಲಿ ಆದರೆ ಇವತ್ತು ಅಣ್ಣ ನಾನು ಇಲ್ಲಿ ಬಂದಿರತಕ್ಕಂಥದ್ದು ನೀವೆಲ್ಲರೂ ಈ ಪಕ್ಷವನ್ನ ಕಟ್ಟಿದ್ದೀರಿ ಈ ಪಕ್ಷವನ್ನು ಬೆಳೆಸಿದ್ದೀರಿ ಇಲ್ಲಿಯವರೆಗೂ ಪ್ರಾದೇಶಿಕ ಪಕ್ಷ ಈ ಮಟ್ಟಕ್ಕೆ ಎರಡೂ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗೆ ಇಲ್ಲಿಯವರೆಗೂ ಹೋರಾಟ ಮಾಡಿಕೊಂಡು ಜೀವಂತವಾಗಿದೆ ಅಂತಕ್ಕಂಥದ್ದಾದರೆ ಅದಕ್ಕೆ ಮೂಲ ಕಾರಣಕರ್ತರು ನಿಮ್ಮ ಹೃದಯದಲ್ಲಿ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಕುಮಾರಣ್ಣ ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥ ಸ್ಥಾನ ಜನತಾದಳ ಪಕ್ಷವನ್ನು ನೀವು ಕಟ್ಟಬೇಕು ಅಂತಕ್ಕಂಥ ಇಟ್ಕಂಡಿರ್ತಕ್ಕಂಥ ಒಳಗಡೆ ನಿಮ್ಮಲ್ಲಿ ಛಲ ಇವತ್ತು ಈ ಪಕ್ಷ ಉಳಿದಿದೆ ಆದರೆ ಮತ್ತೆ ಈ ಪಕ್ಷ ಮೂವತ್ತು ನಲವತ್ತು ಐವತ್ತು ಸ್ಥಾನಕ್ಕೆ ಸೀಮಿತ ಆಗಬಾರದು ಮುಂದಿನ ಚುನಾವಣೆಯಲ್ಲಿ ಈ ಪಕ್ಷ ಐವತ್ತೆಂಟು ಸ್ಥಾನ ಎರಡ್ ಸಾವಿರದ ನಾಲ್ಕರಲ್ಲಿ ಇಂದಿನ ಮುಖ್ಯಮಂತ್ರಿಗಳು ಅವತ್ತು ನಮ್ಮ ಪಕ್ಷದಲ್ಲಿದ್ದು ಅವರೆಲ್ಲ ಬಹಳ ಹತ್ರದಿಂದ ನೋಡಿದ್ದಾರೆ ಸಾಕಷ್ಟು ಜನ ದೊಡ್ಡ ದೊಡ್ಡ ಹಿರಿ ತಲೆಗಳು ಅಂದು ರಾಜಕಾರಣದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆ ಇದ್ರು ಐವತ್ತೆಂಟು ಸ್ಥಾನ ಎರಡ್ ಸಾವಿರದ ನಾಲ್ಕರಲ್ಲಿ ಗಳಿಸಿದ್ವಿ ಆದ್ರೆ ಇವತ್ತು ನಾವೊಂದು ಶಪಥವನ್ನು ತಗೊಳ್ಬೇಕಾಗ್ತದೆ ನಾವು ಅತಿ ಹೆಚ್ಚು ಸ್ಥಾನ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೂ ಮೀರಿ ಇವತ್ತು ಒಂದು ಬಲಿಷ್ಠವಾದಂಥ ಪ್ರಾದೇಶಿಕ ಪಕ್ಷವನ್ನು ಯಾಕಂದರೆ ಅಕ್ಕಪಕ್ಕ ತಮಿಳುನಾಡು ನೋಡಿ ಆಂಧ್ರ ನೋಡಿ ತೆಲಂಗಾಣ ನೋಡಿ ನೀವೆಲ್ಲೇ ನೋಡಿದ್ರು ಪ್ರಾದೇಶಿಕ ಪಕ್ಷ ಆಡಳಿತ ಮಾಡ್ತಾ ಇದೆ ಆದರೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾರ್ಯಕ್ರಮಗಳು ಅವರ ಕೊಡುಗೆ ಅವರ ಸಾಧನೆಗಳು ಅತ್ಯಂತ ಕಮ್ಮಿ ಅವಧಿ ಕೇವಲ ಮೂರು ಮುಕ್ಕಾಲು ವರ್ಷ ಅವರು ಆಡಳಿತದಲ್ಲಿ ಇದ್ದಂಥದ್ದು ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ ನೀರಾವರಿ ಸಚಿವರಾಗಿ ಮುಖ್ಯಮಂತ್ರಿಗಳಾಗಿ ದೇಶದ ಉನ್ನತವಾದಂಥ ಒಂದು ಹುದ್ದೆ ಪ್ರಧಾನಮಂತ್ರಿಗಳ ಸ್ಥಾನದವರೆಗೂ ಹೋದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ನೀವೆಲ್ಲ ನೋಡಿದ್ದೀರಿ ಅದೇ ರೀತಿ ಕುಮಾರಣ್ಣ ಅವರು ಕಳೆದ ಇಪ್ಪತ್ತು ವರ್ಷದಿಂದ ಅವರು ಹೆಗಲ ಮೇಲೆ ಏಕಾಂಗಿಯಾಗಿ ಇವತ್ತು ಪಕ್ಷವನ್ನು ಕಟ್ಕಂಬಂದಿದ್ದಾರೆ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀರಿ ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳು ಕೇವಲ ಒಟ್ಟಾರೆಯಾಗಿ ಮೂವತ್ನಾಲ್ಕು ತಿಂಗಳು ಸುರೇಶ್ ಬಾಬಣ್ಣವ್ರ ನನ್ನ ಜೊತೆ ಬರಬೇಕಾಗಿತ್ತು ಈಗ ಗುಬ್ಬಿನಲ್ಲಿ ನನ್ನ ಜೊತೆ ಇದ್ದರು ಬೆಳಗ್ಗೆ ಬಾಬಣ್ಣವರು ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ ನನಗೊಂದು ಹೇಳ್ತಾರೆ ಯಾವಾಗಲೂ ಜಗಳ ಮಾಡ್ತಾರೆ ಬಾಬಣ್ಣವ್ರು ನನ್ನ ಹತ್ರ ನಮ್ಮ ಕಾರ್ಯಕರ್ತರು ಎಲ್ಲ ರೀತಿ ಇವತ್ತು ಹಿಂದುಳಿದಿದ್ದಾರೆ ಅವ್ರಿಗೆ ಯಾರಾದ್ರೂ ಮಾಡಿ ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಗುರುತಿಸ್ಬೇಕು ನೀನು ಆ ಹೊಣೆಗಾರಿಕೆಯನ್ನು ತಗೊಳ್ಬೇಕು ನೀನು ಆ ಜವಾಬ್ದಾರಿಯನ್ನು ತಗೊಳ್ಬೇಕು ಯಾಕಂದ್ರೆ ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಯಾರಾದರೂ ಅಂಥ ಹೊಣೆಗಾರಿಕೆಯನ್ನು ತಗೊಳ್ತಕ್ಕಂಥ ಕೆಲಸ ಮಾಡಬೇಕು ಅದು ನೀನ್ ಮಾಡಬೇಕು ಅಂತಕ್ಕಂಥದ್ದನ್ನ ನನಗೆ ಸುರೇಶ್ ಬಾಬಣ್ಣ ಅವರು ಹೇಳ್ತಾ ಇರ್ತಾರೆ ನಮ್ಮ ತಂದೆಯವರು ನನ್ನ ಹತ್ರ ಸಾಕಷ್ಟು ಬಾರಿ ಚರ್ಚೆ ಮಾಡ್ತಾ ಇರ್ತಾರೆ ನಾನು ಬಹಳ ನೋಡಿದ್ದೀನಿ ಹತ್ತಿರದಿಂದ ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಬಹಳ ಕಮ್ಮಿ ಅವಧಿ ನಮಗೆ ಅಧಿಕಾರ ಇದ್ದಂಥದ್ದು ಉಸುರುಕಟ್ಟು ವಾತಾವರಣದಲ್ಲಿ ಕುಮಾರಣ್ಣ ಅವರು ಅಧಿಕಾರ ಮಾಡಿದ್ದಾರೆ ಅದು ನೀವು ನೋಡಿದ್ದೀರಿ ನಾನು ಇಲ್ಲಿ ಅಣ್ಣ ನಿಮ್ಮ ಹತ್ರ ಬಂದಿರ್ತಕ್ಕಂಥದ್ದು ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ ಯಾಕೆಂದ್ರೆ ನೀವೆಲ್ಲ ಒಂದು ಒಂದೂವರೆಗೆ ಬಂದಿರ್ತಕ್ಕಂಥವ್ರು ಸಮಯ ಐದುವರೆ ಆಯಿತು ನಾನು ಹೆಚ್ಚು ನಿಮಗೇನು ಆ ರೀತಿ ಸಮಯ ತೆಗೆದ್ಕೊಂಡು ಮಾತನಾಡಕ್ಕೆ ಹೋಗೋದಿಲ್ಲ ಆದರೆ ಒಂದು ಹೇಳ್ತೀರಣ ಇವತ್ತು ಇಡೀ ರಾಜ್ಯ ನಾನು ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ನಿಮ್ಮಗಳ ಜೊತೆಯಲ್ಲಿ ನನಗೆ ಒಂದು ಸಂಬಂಧ ಬೇಕು ಒಂದು ಸಂಪರ್ಕ ಬೇಕು ಒಂದು ಬಾಂಧವ್ಯ ಬೇಕು ನನ್ನ ನಿಮ್ಮ ನಂಟು ಬೆಳಿಬೇಕು ನಾನು ಪ್ರತಿಯೊಬ್ಬರು ಇವತ್ತು ಈ ಪಕ್ಷದಲ್ಲಿ ದುಡಿದಿರ್ತಕ್ಕಂಥ ಎಲ್ಲ ಹಿರಿಯಕರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದೇನೆ ನಿಮ್ಮ ಜೊತೆಯಲ್ಲಿ ನಾನು ಇರಬೇಕು ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರಿಗೆ ಒಂದು ಮಾತನ್ನ ಹೇಳ್ತೇನೆ ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನು ಆಗ್ತಕ್ಕಂಥದಕ್ಕೆ ಬಹಳ ಚೈತನ್ಯದಿಂದ ಮುಂದೆ ಬಂದಿದ್ದೀರಿ ನಾವೆಲ್ಲರೂ ಮೊದಲು ಇವತ್ತೇನು ನಿಮ್ಮ ತಂದೆ ಇರ್ಬೋದು ತಾತ ಇರ್ಬೋದು ಮುತ್ತಾತ ಇರ್ಬೋದು ಆ ಕಾಲದಿಂದ ಇವತ್ತು ನಮ್ಮ ಪಕ್ಷ ಕಟ್ಕೊಂಡ್ಬಂದಿರತಕ್ಕಂಥ ಹಿರಿಯರು ಬಹಳ ಜನ ಇದ್ದಾರೆ ಅವ್ರನ್ನ ವಿಶ್ವಾಸಕ್ಕೆ ನಾವೆಲ್ಲರೂ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ ಆದರೆ ಒಂದು ಈ ಏನು ಐವತ್ತೆಂಟು ದಿನಗಳ ಈ ಪ್ರವಾಸ ಇದೆ ಇವತ್ತು ಮೊದಲು ನಾನು ತುಮಕೂರು ಜಿಲ್ಲೆನಲ್ಲಿ ಪ್ರವಾಸ ಪ್ರಾರಂಭ ಮಾಡ್ತಕ್ಕಂಥದ್ದು ತೀರ್ಮಾನ ಮಾಡಿ ಕಲ್ಪತರ ನಾಡು ತುಮಕೂರು ಜಿಲ್ಲೆ ಸಿದ್ಧಗಂಗಾ ಮಠಕ್ಕೆ ಬೆಳಗ್ಗೆ ಹೋಗಿ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡಿತಕ್ಕಂಥದಕ್ಕೆ ದೊಡ್ಡ ಬುದ್ಧಿಯವರ ಆಶೀರ್ವಾದವನ್ನು ಪಡಿತಕ್ಕಂಥದಕ್ಕೆ ಬೆಳಗ್ಗೆ ಹೋಗಿ ಬಂದಿದ್ದೇನೆ ನನಗೆ ಗೊತ್ತಿದೆ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ನಮಗೆ ಅತಿ ಹೆಚ್ಚು ಶಾಸಕರನ್ನ ನಾವು ಗೆಲ್ಲಕ್ಕಾಗದೆ ಹೋಗ್ಬೋದು ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಂಬರ್ ಒನ್ ಸ್ಥಾನ ವೋಟ್ ಶೇರ್ ಮೂವತ್ನಾಲ್ಕು ಪರ್ಸೆಂಟ್ ತಗೊಂಡಿರ್ತಕ್ಕಂಥ ಯಾವುದಾದ್ರೂ ರಾಜಕೀಯ ಪಕ್ಷ ಇದ್ರೆ ಅದು ಜನತಾ ದಳ ಪಕ್ಷ ಅದು ನಿಮ್ಮ ದುಡಿಮೆ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಜನತೆಯ ಆಶೀರ್ವಾದ ಹಾಗಾಗಿ ನಮಗೆ ಗೊತ್ತಿದೆ ತುಮಕೂರು ಜಿಲ್ಲೆಯ ಜನತೆ ಎಷ್ಟು ನಮ್ಮನ್ನ ಪ್ರೀತಿಸ್ತೀರಿ ಗೌರವಿಸ್ತೀರಿ ನಮ್ಮ ಮೇಲೆ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಇರ್ತಕ್ಕಂಥ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜಿಲ್ಲೆಯಲ್ಲಿ ಯಾವುದಾದ್ರೂ ನಂಬರ್ ಒನ್ ಸ್ಥಾನ ಪಡಿತಕ್ಕಂತ ಅವಕಾಶ ಇದ್ರೆ ಅದು ತುಮಕೂರು ಜಿಲ್ಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನಂಬ್ಕೊಂಡಿದ್ದೇನೆ ಹಾಗಾಗಿ ಇವತ್ತು ವಿಶೇಷವಾಗಿ ಯಾವಾಗಲೂ ಮಂಡ್ಯದಲ್ಲಿ ಮಾಡ್ತಾರೆ ಮೈಸೂರಿನಲ್ಲಿ ಮಾಡ್ತಾರೆ ರಾಮನಗರದಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದೇನು ಚರ್ಚೆ ಇತ್ತು ಈಗ ಅದನ್ನೆಲ್ಲ ಬಿಟ್ಟು ಸೀದಾ ನಾನು ತುಮಕೂರು ಜಿಲ್ಲೆಯಿಂದನೇ ಪ್ರವಾಸ ಕೈಗೆ ಗುಬ್ಬಿಗೆ ಹೋಗಿದ್ದೆ ಗುಬ್ಬಿನಲ್ಲೂ ಬಹಳ ಪ್ರೀತಿಯಿಂದ ಲವಲವಿಕೆಯಿಂದ ಉತ್ಸಾಹಕತೆಯಿಂದ ಮುಖಂಡರುಗಳು ಬಂದಿದ್ರು ಕಾರ್ಯಕರ್ತರು ಬಂದಿದ್ರು ಅಷ್ಟೇ ಇವತ್ತು ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ತಾವುಗಳು ಬಂದಿದ್ದೀರಿ ನಾಗರಾಜಣ್ಣ ಅವ್ರು ಹೇಳ್ದಂಗೆ ನೀವು ತಡ ಆಯಿತು ಇಲ್ಲ ಅಂದಿದ್ರೆ ಇನ್ನೂ ದೊಡ್ಡ ಸಂಖ್ಯೆ ಇತ್ತು ನನಗೆ ಗೊತ್ತಿದೆ ಚನ್ನಪಟ್ಟಣ ತಾಲೂಕು ಕುಣಿಗಲ್ ತಾಲೂಕು ನೀವು ಡೈರಿಗೆ ಹಾಲು ಹೋಗ್ಬೇಕು ನಾಲ್ಕು ಗಂಟೆ ಆದರೆ ಅದು ಏನು ತಲೆ ಮೇಲೆ ತಲೆ ಬಿದ್ರು ನೀವು ನಾಲ್ಕು ಗಂಟೆಗೆ ಡೈರಿ ಹಾಲು ಹೋಗ್ಬೇಕು ನನಗೆ ಗೊತ್ತಿದೆ ಆದರೂ ನಾನು ಸಾಕಷ್ಟು ಪ್ರಯತ್ನ ಮಾಡಿದೆ ಅಲ್ಲೊಬ್ರು ಲೋಕೇಶ್ ಅಣ್ಣ ಅಂತ ಅವರು ಮನೆ ಮದುವೆಗೆ ಹೋಗೋಕ್ಕಾಗಿರ್ಲಿಲ್ಲ ಅವರು ಭೋಜನದ ವ್ಯವಸ್ಥೆ ಮಾಡ್ಕೊಂಡಿದ್ರು ಮತ್ತು ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅವ್ರಿಗೆ ಬೇಸರ ಮತ್ತೆ ಎಬ್ಬ್ರ ಮೇಲೆ ಬಂದೆ ಇಲ್ಲ ನಮ್ಮ ನಿಂಗಪ್ಪಣ್ಣ ಇಲ್ಲಿ ಒಂದಷ್ಟು ನಿಲ್ಸಿಕೊಂಡ್ ನಮ್ಮ ಕಾರ್ಯಕರ್ತರು ಮುಖಂಡರು ಅಲ್ಲಿ ನಮ್ಮನ್ನ ಸ್ವಾಗತ ಕೋರಿದ್ರು ಹಿಂಗಾಗಿ ಬರ್ಲಿಕ್ಕೆ ತಡ ಇತಡಣ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನನ್ನ ಚಿರುಣೆ ನಾನು ಏನೇನು ಹೇಳ್ಬೇಕು ಅಂತಕ್ಕಂಥದನ್ನ ಅನ್ಕಂಡಿದ್ದೆ ಮನಸ್ಸಲ್ಲಿ ಗುಬ್ಬಿನಲ್ಲಿ ನಾನು ಏನೇನು ಹೇಳಿದೆ ಬಹುಶಃ ಅವೆಲ್ಲವೂ ಕೂಡ ರವಿ ಅಣ್ಣ ಅವರು ಬಹಳ ಮುಕ್ತವಾಗಿ ಹೇಳ್ಬಿಟ್ಟಿದ್ದಾರೆ ನನ್ನ ಪರವಾಗಿ ಈಗಾಗಲೇ ಇಲ್ಲಿ ಹಾಗಾಗಿ ಒಂದು ನಂಬರ್ ಅನ್ನ ಕೊಟ್ಟಿದ್ದಾರಣ್ಣ ಇವತ್ತು ನಾನು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ಈಗೇನು ಆಧುನೀಕರಣ ಇವತ್ತೇನು ಡಿಜಿಟಲ್ ಯುಗಕ್ಕೆ ನಾವು ಕಾಲಿಟ್ಟಿದ್ದೇವೆ ಇದರಲ್ಲಿ ಒಂದು ಗುರಿಯನ್ನು ಇಟ್ಕೊಂಡಿದ್ದೇನೆ ಇಡೀ ರಾಜ್ಯದಿಂದ ಕನಿಷ್ಠ ಪಕ್ಷ ಐವತ್ತು ಲಕ್ಷ ಇವತ್ತು ಮೆಂಬರ್ಶಿಪ್ ಡ್ರೈವ್ ಥ್ರೂ ಮಿಸ್ಡ್ ಕಾಲ್ ಕ್ಯಾಂಪೇನ್ ನಲ್ಲಿ ಮಾಡಬೇಕು ಅಂತಕ್ಕಂಥದ್ನ ನಿರ್ಧಾರ ಆಗಿದೆ ಈಗ ರವಿ ಅಣ್ಣ ಅವ್ರಿಗೆ ಮಾತನಾಡ್ಬೇಕಾರೆ ಬೆಳಗ್ಗೆ ಬಂದಂತ ಮಾಹಿತಿ ಐವತ್ ಸಾವಿರ ಜನ ಮಿಸ್ಡ್ ಕಾಲ್ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಬಂತು ನಮ್ಮ ಹುಡುಗ ಈಗ ತಾನೆ ಇಲ್ಲಣ್ಣ ಐವತ್ತು ಸಾವಿರ ಅಲ್ಲ ಒಂದು ಲಕ್ಷ ದಾಟಿದೆ ಅಂತಕ್ಕಂಥದ್ದನ್ನ ಈಗ ನನ್ನ ಕಿವಿನಲ್ಲಿ ಹೇಳ್ದ ಅಂದ್ರೆ ಅದರಲ್ಲಿ ನಮ್ಗೆ ಈಗ ಆಗ್ಬೇಕಾಗಿರ್ತಕ್ಕಂಥದ್ದಣ ಒಂದು ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ರಿಂದ ಒಂದು ರೂಪಾಯಿ ಹಣಕಾಸು ಖರ್ಚಾಗೋದಿಲ್ಲ ಏನೂ ಆಗಲಿಕ್ಕಿಲ್ಲ ಏನಂದ್ರೆ ಒಂದು ಸ್ವಲ್ಪ ತಾವು ಶ್ರಮ ವಹಿಸ್ಬೇಕಾಗ್ತದೆ ಕುಣಿಗಲ್ ತಾಲೂಕಿನಲ್ಲಿ ಮೂವತ್ತಾರು ಪಂಚಾಯಿತಿ ಇದೆ ಅಂತಕ್ಕಂಥದ್ದು ರವಿಯಣ್ಣನ ಹತ್ರ ಕೇಳ್ಕೊಂಡಿದ್ದೇನೆ ಇನ್ನೂರ ಅರವತ್ತ್ ಮೂರು ಬೂತ್ ಇದೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಂಡಿದ್ದೇನೆ ಹಾಗಾಗಿ ದಯಮಾಡಿ ನಿಮ್ಮೆಲ್ಲರೂ ಕೈ ಜೋಡಿಸಿ ಮನವಿ ಮಾಡ್ತೇನೆ ರವಿಯಣ್ಣವ್ರೆ ರವಿಯಣ್ಣ ನನಗೆ ಇನ್ನೊಂದು ಮೂವತ್ತು ದಿನದಲ್ಲಿ ಯಾಕೆಂದ್ರೆ ಇನ್ನು ಮೂರು ವರ್ಷ ಆದ ಚುನಾವಣೆಗೆ ನೋಡ್ಕೊಳ್ಳುವ ಬಿಡು ಆಮೇಲೆ ಸಮಯ ಬಂದಾಗ ಅಂತಕ್ಕಂಥದ್ದು ಬೇಡ ನಮ್ಗೆ ಇರ್ತಕ್ಕಂಥದ್ದು ಸಾವಿರ ದಿನ ದಿ ವರ್ಷಕ್ಕೆ ಇರ್ತಕ್ಕಂಥದ್ದು ಮುನ್ನೂರ ಅರವತ್ತೈದು ದಿನಗಳಷ್ಟೇ ಅದರಲ್ಲಿ ನಾವು ಎಂಟು ಮೂರು ಮಾಡಿದ್ರೆ ಸಾವಿರ ದಿನ ಅಷ್ಟೇ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಈ ಸಾವಿರ ದಿನದಲ್ಲಿ ನಾವು ಮೈ ಮರಿದಿರ ಇವತ್ತು ಎಷ್ಟು ಸಂಘಟನೆಗೆ ನಾವು ಒತ್ತನ್ನ ಕೊಡ್ತೇವೆ ಅಷ್ಟು ಮುಂದಿನ ದಿನಗಳಲ್ಲಿ ಪಕ್ಷ ತಳಮಟ್ಟದಿಂದ ಇವತ್ತು ಕಟ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರವಿ ಅಣ್ಣವರು ನಿಮಗೆ ನಂಬರ್ ಮತ್ತಿನ್ನೊಂದು ಸಲ ನಾನು ಪುನರ್ರಚಿಸ್ತೀನಿ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸಾವಿರದ ಇಪ್ಪತ್ತೆಂಟೇ ತಗೊಬಿಟ್ಟಿದೀನಿ ನಂಬರ್ ಹಂಗಾಗಿ ಒಂದಣ ಇಲ್ಲಿ ನಂಬರ್ ಕೊಡ್ತಾ ಇದ್ದಂಗೆ ಒಂದು ಲಿಂಕ್ ಬರ್ತದೆ ನಿಮಗೆ ಆ ಲಿಂಕನ್ನು ನೀವು ಒತ್ತಿದ್ರೆ ನಿಮಗೆ ಒಂದು ಓ ಟಿ ಪಿ ಜನರೇಟ್ ಆಗ್ತದೆ ತದನಂತರ ನಿಮಗೆ ಅಲ್ಲಿಂದ ನೀವು ಯಾವ ಊರು ನೀವು ಯಾವ ತಾಲೂಕು ಅಥವಾ ನೀವ್ ಯಾವ ವಾರ್ಡು ಯಾವ ಪಂಚಾಯಿತಿ ನಿಮ್ಮ ಹೆಸರೇನು ಇದಿಷ್ಟೇ ನಾಲ್ಕು ವಿಚಾರ ಇನ್ನೇನು ಹೆಚ್ಚಿಗೆ ಏನಿಲ್ಲ ಜೊತೆಯಲ್ಲಿ ನೀವೇನಾದ್ರೂ ಫೋಟೋ ಗಿಟ್ಟ ಹಾಕ್ಲಿಕ್ಕೆ ಬಯಸ್ತ್ರ ಒಂದು ಸೆಲ್ಫಿ ತಗೊಂಡು ಒಂದು ಎಕರೆ ಸೆಲ್ಫಿ ಎಲ್ಲರೂ ತಗತೀರಿ ಈಗ ಒಂದ್ ಸೆಲ್ಫಿ ತಗೊಂಡು ಒಂದು ಫೋಟೋ ಹಾಕ್ತೀನಿ ಎಲ್ಲ ನಿಮ್ಮ ಅಕ್ಕ ಎಲ್ಲ ನೋಡುವ ನಮಗೂ ಒಂದು ಪುಣ್ಯ ನಿಮ್ಮ ಅಕ್ಕ ನೋಡಕ್ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರದು ಇದನ್ನ ವರ್ತಪಡಿಸಣ ಇನ್ನೊಂದು ವಿಷಯವನ್ನ ನಾನು ರವೀಣ್ ಹೇಳಿದೀನಿ ಒಂದು ಬಹಳ ನನಗೆ ಖುಷಿ ಕೊಟ್ಟಿದ್ದ ವಿಚಾರ ಏನಂದರೆ ಮೊನ್ನೆ ಕಚೇರಿಗೆ ಬಂದಾಗ ರವಿ ಅಣ್ಣನಿಗೆ ನಾನಿದು ಬೂತ್ಗಳಲ್ಲಿ ಒಂದು ಕಮಿಟಿ ರಚನೆ ಆಗಬೇಕು ಅಂದೆ ತೆಗೆದ್ರು ಫೋನ ತೆಗೆದಿ ಒಂದೊಂದೇ ಆಲ್ಫಬೆಟ್ ಹೊಡಿದ್ರು ಎ ಎಡಿರಿ ಬಿ ಓಡಿರಿ ಸಿ ಓಡಿರಿ ಅಂತ ತನಿಖೆಲ್ಲೇ ಓಡಿಸಿದ್ರು ಇಷ್ಟು ಉದ್ದಲ್ಲಿ ಇಷ್ಟು ಫೋನ್ ನಂಬರ್ಗಳು ಯಾರ್ಯಾರು ಯಾವ್ಯಾವ ಇದಾರೆ ಅಂತಕ್ಕಂಥ ಎಲ್ಲ ಮಾಹಿತಿ ಅವ್ರ ಫೋನ್ನಲ್ಲೇ ಇದೆ ಇದನ್ನು ದಯಮಾಡಿ ಇನ್ನೂರ ಅರವತ್ಮೂರು ಶೀಟ್ ಕಳಿಸ್ಕೊಡ್ತೀನಿ ಇನ್ನೂರ ಅರವತ್ಮೂರು ಬೂತ್ಗೆ ಹದಿನೈದು ಜನ ಒಂದು ಈ ಆಳಿನಲ್ಲಿ ಹೆಸರನ್ನ ನೀವು ತುಂಬಿಸ್ಬೋದು ಹದಿನೈದು ಜನ ಇನ್ನೂ ಇಂಟು ಇನ್ನೂರ ಅರವತ್ತ್ ಮೂರು ಬೂತು ಅಂದರೆ ಹತ್ತತ್ರ ನಿಮಗೆ ಮೂರು ಸಾವಿರಕ್ಕೂ ಹೆಚ್ಚು ಸದಸ್ಯರು ಸಕ್ರಿಯ ಸದಸ್ಯರಾಗ್ತೀರಿ ಇದನ್ನ ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂದರೆ ಈ ಒಂದು ಡೇಟಾ ಪಕ್ಷದಲ್ಲಿದ್ದಾಗ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ನಮ್ದು ನಾಳೆ ಯಾವುದೋ ಒಂದು ಸಭೆ ಆಯಿತು ಒಂದು ಸಮಾರಂಭ ಆಯಿತು ಅಥವಾ ಹಬ್ಬ ಹರಿದಿನಗಳು ಕುಮಾರಣ್ಣ ಅವರು ನಿಮಗೆ ಇವತ್ತು ಒಂದು ವಾಯ್ಸ್ ನೋಟ್ ಕೊಟ್ಟು ಒಂದು ವಿಷಸ್ ಕಳಿಸ್ಬೇಕು ಅಂತ ಇದ್ದಾರೆ ದೊಡ್ಡ ಸಾಹೇಬ್ರ ಕಡೆಯಿಂದ ನಿಮ್ಗೊಂದು ಒಂದು ಮಾಹಿತಿ ಕೊಡಬೇಕು ಅಂತ ಇದ್ದಾರೆ ನಿರಂತರವಾಗಿ ಇದು ನೀವು ಇವತ್ತು ಏನು ಇವತ್ತು ನಮ್ಮ ಡಿಜಿಟಲ್ ಯುಗ ಇದೆ ಎಲ್ಲರೂ ಫೋನ್ಗಳಿಟ್ಕೊಂಡಿದ್ದೀರಿ ಎಲ್ಲರೂ ಸ್ಮಾರ್ಟ್ ಫೋನ್ಗೆ ಬಂದ್ಬಿಟ್ಟಿದ್ದೀರಿ ನಾನು ಇನ್ನೂ ಸಾಹೇಬ್ರು ಒಬ್ಬರೇ ನೋಡ್ರೆ ಸ್ಮಾರ್ಟ್ ಫೋನ್ ಇಟ್ಕೊಳ್ಳದಿರೋದು ರೇವಣ ಸಾಹೇಬ್ರು ಆ ಫೋನ್ನಲ್ಲೂ ನೀವು ಮಾಡ್ಬೋದು ಇದೇನು ಸ್ಮಾರ್ಟ್ ಫೋನ್ ಬೇಕು ಅಂತ ಇಲ್ಲ ಹಂಗಾಗಿ ನಿಮ್ಮ ಜೊತೆ ಒಂದು ನಿರಂತರವಾಗಿ ಒಂದು ಸಂಬಂಧ ಒಂದು ಸಂಪರ್ಕ ಹಣ ನಾನು ಅಷ್ಟೇ ಬಯಸ್ತಾ ಇರೋದು ಬೇರೆ ಇನ್ನೇನೂ ಇಲ್ಲ ಕುಮಾರಣ್ಣ ಅವ್ರಿಗೆ ದೇವೇಗೌಡ್ರ ಸಾಹೇಬ್ರಿಗೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದೀರಿ ಮುಂದೆ ಹೋಗ್ತಾ ಹೋಗ್ತಾ ನನಗೂ ಒಂದಿನ ನಿಮ್ಮ ಹೃದಯದಲ್ಲಿ ಒಂದು ಸ್ಥಾನ ಗಳಿಸ್ತಕ್ಕಂಥದ್ದು ಪ್ರಾಮಾಣಿಕ ಕೆಲಸ ಮಾಡ್ತೇನೆ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಸಮಯ ಐದು ಮುಕ್ಕಾಲು ಗಂಟೆ ಆಯ್ತಣ ಇಷ್ಟು ತಾಳ್ಮೆಯಿಂದ ಪ್ರೀತಿಯಿಂದ ವಿಶ್ವಾಸದಿಂದ ಗೌರವದಿಂದ ನಡೆಸ್ಕೊಂಡಿದ್ದೀರಿ ಕುಮಾರ ನನ್ಗೊಂದು ಒಯ್ತ ಹೋಯ್ತಾ ಒಂದು ಫೋನ್ ಮಾಡಿ ಹೇಳ್ತೀನಿ ಕುಣಿಗಲಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಮುಖಂಡರುಗಳ ಕಾರ್ಯಕರ್ತರು ಬಂದು ನಮ್ಮನ್ನು ಪ್ರೀತಿ ಕೊಟ್ಟವ್ರೆ ಅಂತ ಒಂದು ಮಾತು ಹೇಳ್ತೀನಿ ದಯ್ ಧನ್ಯವಾದ ಜೈ ಇ ಜೈ ಕರ್ನಾಟಕ